Hi friends, welcome to Samantha Kushi YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಹೊಸ ರೀತಿಯ ಲಾಂಗ್ ಹಾರ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಒಂದೊಂದು ಡಿಸೈನ್ಸ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಲಾಂಗ್ ಹಾರ ಬಂದ್ಬಿಟ್ಟು 20 ಗ್ರಾಮ್ಗೆ ಸಿಗ್ತಾ ಇದೆ. ಸೊ ನಿಮ್ಗೇನಾದರೂ ಇಷ್ಟ ಆದರೆ, ಈ ಒಂದು ಲಾಂಗ್ ಹಾರ ಡಿಸೈನ್ ನೀವೇನಾದರೂ ಮಾಡಿಸ್ಕೊಬೇಕು ಅಂತ ಇದ್ದರೆ, ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವೇನಾದರೂ ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಸಹ ಎಲ್ಲನೂ ಸಹ ಹೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ಒಂದು ಮುತ್ತಿನ ಲಾಂಗ್ ಸರ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ಹೊಸ ಒಂದು ಆ್ಯಂಟಿಕ್ ಲಾಂಗ್ ಹಾರ ಡಿಸೈನ್ಸು ಮೇಘಾ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ನೀಡ್ತಾ ಇದ್ದಾರೆ. 30 ಗ್ರಾಮ್ಗೆ ಈ ಒಂದು ಲಾಂಗ್ ಹಾರ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ರೀತಿಯ ಲಾಂಗ್ ಹಾರ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಹೀಗೆ ಸೇವ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿದ್ರೆ ಈ ಒಂದು ಆ್ಯಂಟಿಕ್ ಲಾಂಗ್ ಸರನ ಆರಾಮಾಗಿ ನೀವು ಬೈ ಮಾಡ್ಬೋದು ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಗ್ರಾಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಕೇವಲ 30 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಆ್ಯಂಟಿಕ್ ಲಾಂಗ್ ಹಾರ ಡಿಸೈನ್ಸ್. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಹೊಸ ಆ್ಯಂಟಿಕ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಇದು ಸಹ ಕೇವಲ 19.5 ಗ್ರಾಮ್ಗೆ ಸಿಗ್ತಾ ಇದೆ. ಈ ಒಂದು ಮುತ್ತು ವಿತ್ ಆ್ಯಂಟಿಕ್ ಲಾಂಗ್ ಸರ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇದರ ಪೆಂಡೆಂಟ್ ಬಂದು ಕೇವಲ 5 ಗ್ರಾಮ್ಸ್ಗೆ ಮಾಡಿದ್ದಾರೆ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ನು. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಫುಲ್ ಡೀಟೇಲ್ಸ್ನ ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಹೊಸ ಡಿಸೈನ್ ವೆಡ್ಡಿಂಗ್ ಸೆಟ್ನ ತೊಗೊಂಬಂದಿದ್ದೀನಿ. ಈ ಒಂದು ಡಿಸೈನ್ಸ್ ನೀವು ನೋಡ್ಬೋದು. ಧನಲಕ್ಷ್ಮಿ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಕೊಡ್ತಾ ಇದ್ದಾರೆ. ಈ ಒಂದು ನೀವು ವೆಡ್ಡಿಂಗ್ ಕಲೆಕ್ಷನ್ ಜ್ಯುವೆಲರ್ಸಿನ ನೀವು ಮಾಡಿಸ್ಕೊಬೇಕು ಅಂದರೆ 60 ಗ್ರಾಮ್ಗೆ, ಅಂದರೆ 60 ಗ್ರಾಮ್ಗೆ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಿಮ್ಮ ಮದುವೆಗೆ ಬೇಕಾದ ಹೊಸ ರೀತಿಯಲ್ಲಿ ಈ ಒಂದು ವೆಡ್ಡಿಂಗ್ ಕಲೆಕ್ಷನ್ ಜ್ಯುವೆಲರಿ ಅವ್ರನ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸ ಹೊಸ ಡಿಸೈನ್ಸ್ ಕಲೆಕ್ಷನ್ ವಾಲೆಗಳಾಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಸಾರಿ, ವಾಲೆ, ಇಯರಿಂಗ್ಸ್ ಎಲ್ಲ ರೀತಿಯ ಒಂದು ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಈ ಒಂದು ಇಯರಿಂಗ್ಸ್ ಬಂದು 5.1 ಗ್ರಾಮ್ಗೆ ಸಿಗ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು, NJ jewellers ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಸೊ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಓವರಾಲ್ ನೀವೇನಾದರೂ ಮೇಕಪ್ ಮಾಡಿಸ್ಕೊಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ರೆ ಈ ರೀತಿಯ ನಿಮಗೆ ಮೇಕಪ್ ಸಿಗ್ತಾ ಇದೆ. ಬ್ರೈಡಲ್ ಮೇಕಪ್ ಆರ್ಟಿಸ್ಟ್ ಅವ್ರ ಕಡೆಯಿಂದ ಇದು ಸಿಗ್ತಾ ಇದೆ. ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಸಮಯದಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಮಾಡಿಕೊಡ್ತಾ ಇದ್ದಾರೆ ಈ ಒಂದು ಮೇಕಪ್ ಡಿಸೈನು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ತಿಳಿಸ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care, bye.